ನಮಸ್ಕಾರ. ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗಂತೂ ಈ ವಿಡಿಯೋದಲ್ಲಿ ಸಿಹಿ ಸುದ್ದಿ. ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ರಿ, ತಿದ್ದುಪಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗ ನಮ್ಗೆ ಅವಕಾಶನ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆನೆ ಇವಾಗ ಸರ್ಕಾರದಿಂದ ಒಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು. ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಹಾಗೇನೆ ತಿದ್ದುಪಡಿ ಮಾಡೋದಕ್ಕೂ ಕೂಡ ಅವಕಾಶನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತಾಡ್ತಾ ಹೋಗೋಣ. ಹಾಗೆ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿಯೊಂದು ವಿಡಿಯೋಸ್ನ ನೋಡ್ತಾ ಇರಿ. ನಾನು ಹೇಳ್ತಾ ಇರ್ತೀನಿ ನಿಮಗೆ ಯಾವಾಗ ಯಾವಾಗ ಎಲ್ಲಿ ಏನು ಅವಕಾಶ ಕೊಡ್ತಾರೆ ಅಥವಾ ಸರ್ಕಾರ ಯೋಜನೆಗಳಲ್ಲಿ ಏನೆಲ್ಲ ಬದಲಾವಣೆ ಬರುತ್ತೆ ಸಡನ್ ಆಗಿ ಅಂತ ಗೊತ್ತಿಲ್ಲ. ಅದಕ್ಕೇನೆ ಕ್ವಿಕ್ ಆಗಿ ನಿಮ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತೀನಿ ಅಂತ ಸಹ ನಾನು ತಿಳಿಸಿದೆ. ಅದೇ ರೀತಿ ಇವಾಗ ಕೂಡ ಅಪ್ಡೇಟ್ನ ತಿಳಿಸ್ತಾ ಇದ್ದೀನಿ. ಸೊ ತುಂಬಾ ದಿನದಿಂದ ಕಾಯ್ತಾ ಇದ್ರಿ ಅಲ್ವಾ, ತಿದ್ದುಪಡಿಗೆ ಮತ್ತೆ ಏನಾದ್ರೂ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ನಮ್ಗೆ ರೇಷನ್ ಕಾರ್ಡಲ್ಲಿ ಅವಕಾಶ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಗುಡ್ ನ್ಯೂಸ್ ಬಂದಿರುವಂತದ್ದು, B P L ration card ಹೋಲ್ಡರ್ಸ್ಗಳಿಗೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿರುವಂತ ಸರ್ಕಾರ. ಸೊ ತಿದ್ದುಪಡಿಗೆ ಅವಕಾಶಗಳು ಓಪನ್ ಆಗಿದೆ. ಆದ್ರೆ ಇಲ್ಲಿ ಒಂದಷ್ಟು ರೂಲ್ಸು, ಟರ್ಮ್ಸ್ ಅಂಡ್ ಕಂಡೀಷನ್ಸು ಪ್ರತಿಯೊಂದು ಇದೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಗೆ ಪಿನ್ ಟು ಪಿನ್ ಇವಾಗ ಅರ್ಥ ಆಗ್ತಾ ಹೋಗ್ಬಿಡುತ್ತೆ. ತುಂಬಾ ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾನೆ ಇರ್ತಿದ್ರಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಿಮಗೆ ಏನೇನು ಅವಕಾಶಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಹಾಗೂ ಕೇಂದ್ರ ಸರ್ಕಾರದ ಯಾವುದೇ ಸಬ್ಸಿಡಿ ಸಹಾಯಧನ ಪಡೆಯಲು ರೇಷನ್ ಕಾರ್ಡ್ ಮುಖ್ಯವಾಗಿದೆ. ಇವಾಗೆಲ್ಲ ನೀವು ಯೋಜನೆಗಳಾಗಿರ್ಬೋದು, ಯಾವುದೇ ಒಂದು ನಿಮ್ಗೆ ಇನ್ಕಮ್ ಬೇಕು ಅಂತ ಹೇಳಿದ್ರೆ ಇವಾಗ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಯಾವ ಕೆಲಸನೂ ಮುಂದೆ ಹೋಗೋದಿಲ್ಲ ಅಲ್ವಾ? ಸೊ ಒಂದು ಇಂಪಾರ್ಟೆಂಟ್ ಆಗಿರುವಂತ ಡಾಕ್ಯುಮೆಂಟು. ಹಾಗಾಗಿ ಅನೇಕರು ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಯುತ್ತಿದ್ದರು. ಹೌದು, ನೀವುಗಳೇ ನನ್ನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ರಿ ಯಾವಾಗ ಬಿಡ್ತಾರೆ, ಪ್ಲೀಸ್ ತಿಳಿಸಿ ತಿಳಿಸಿ ಅಂತ ಹೇಳಿ. ಇವಾಗ ತಿಳಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇಂಥವರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ರಾಜ್ಯಾದ್ಯಂತ ಇಂದಿನಿಂದ ರೇಷನ್ ಕಾರ್ಡ್ಗಳ ಹೆಸರು ತಿದ್ದುಪಡಿ ಹಾಗೂ ಹೊಸ ಸದಸ್ಯರ ಸೇರ್ಪಡೆಗೆ ಅವಕಾಶ ನೀಡಲಾಗಿದೆ. ಹೊಸ ಮೆಂಬರ್ಸ್ನ ನೀವು ಇನ್ಕ್ಲೂಡ್ ಮಾಡ್ಬೋದು. ಜೊತೆಗೆ ಹೆಸರಲ್ಲಿ ಇವಾಗ ಇಂಗ್ಲಿಷಲ್ಲಿ ತಪ್ಪಾಗಿರುತ್ತೆ, ಇಲ್ಲ ನಿಮ್ಮ ಸ್ಪೆಲ್ಲಿಂಗ್ಗಳು ತಪ್ಪಾಗಿರುತ್ತೆ, ಇದನ್ನ ಸರಿ ಮಾಡೋದಕ್ಕೆ ನಿಮ್ಗೆ ಸರ್ಕಾರದಿಂದ ಅವಕಾಶನ ಕಲ್ಪಿಸಿ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ನಿಮ್ಗೆ ಕಾಲಾವಕಾಶ ಇದೆ. ಬೆಳಗ್ಗೆ ಟೆನ್ ಟು ಫೈವ್ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲಿ ಹೋಗಿ ಮಾಡಿಸ್ಕೋಬೇಕು ಅಂತಾನು ಹೇಳಿದ್ದಾರೆ. ಬೆಂಗಳೂರನ್ನು ಗ್ರಾಮವನ್ನು ಸೈಬರ್ ಸೆಂಟರ್ ಅಲ್ಲಿ ಹೊಸ ಕಾರ್ಡ್ ಅಥವಾ ಹೆಸರು ಸೇರ್ಪಡೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿದೆ ಅಲ್ವಾ? ಜೊತೆಗೆ ಇಲ್ಲಿ ಒಂದಷ್ಟು ಡಾಕ್ಯುಮೆಂಟ್ ನ ಕೂಡ ತಗೊಂಡೋಗ್ಬೇಕಾಗುತ್ತೆ. ಏನೇನು ಅಂತ ಹೇಳ್ತೀನಿ ನೋಡಿ. ಪಡಿತರ ಚೀಟಿಯ ಮೂಲ ದಾಖಲೆ ಮತ್ತು ಮಗುವಿನ ಜನನ ಪತ್ರ, ಜೊತೆಗೆ ಮಗುವಿನ ಪೋಷಕರ ಆಧಾರ್ ಕಾರ್ಡ್. ಮಕ್ಕಳ ಹೆಸರನ್ನ ಸೇರಿಸ್ಬೇಕು ಅಂತಿದ್ರೆ ಮಕ್ಕಳದ್ದು ಆಧಾರ್ ಕಾರ್ಡ್, ಫೈವ್ ಇಯರ್ಸ್ ಆದ್ಮೇಲೆ ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ. ಜೊತೆಗೆ ಪೇರೆಂಟ್ಸ್ ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು. ಹೆಂಡತಿಯ ಹೆಸರು ಸೇರ್ಪಡೆ ಆಗುವ ಆ ಮಹಿಳೆಯ ಆಧಾರ್ ಮತ್ತು ಗಂಡನ ಮನೆಯ ಪಡಿತರ ಚೀಟಿ, ಮದುವೆ ಆಗಿ ಹೋಗಿದ್ರೆ ಹೆಣ್ಮಗುದು ಆಧಾರ್ ಕಾರ್ಡು, ಆ ಮನೇಲಿ ಇರೋರಂಥದ್ದು ರೇಷನ್ ಅನ್ನು, ಗಂಡನ ಮನೆದು ರೇಷನ್ ಕಾರ್ಡ್ನ ತಗೊಂಡೋಗ್ಬೇಕಾಗುತ್ತೆ. ಸೊ ಎರಡು ದಾಖಲೆಗಳನ್ನ ಇಟ್ಕೊಂಡು ಹೋದ್ರೆ ನೀವು ಸೇರ್ಪಡೆನ ಮಾಡ್ಬೋದಾಗಿದೆ ಹೆಸರನ್ನ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಇನ್ನೊಂದು ವಿಚಾರನ ಗಮನಿಸಬೇಕು. ನೀವು ಹೋಗಿ ಆನ್ಲೈನ್ ಅಲ್ಲಿ ನಾವು ಕುತ್ಕೊಂಡು ಮಾಡೋಕ್ಕಾಗಲ್ಲ. ಸೈಬರ್ ಸೆಂಟರ್ಗಳು ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನು ಈ ತರ ಕೇಂದ್ರಗಳಿಗೆ ವಿಸಿಟ್ ಮಾಡಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಸರ್ವರ್ ಸಮಸ್ಯೆ ಖಂಡಿತವಾಗ್ಲೂ ರೀಸನ್ಸ್ ನ ಕೊಡ್ತಾರೆ, ಈಗ ಸರ್ಕಾರದವರು ಹೇಳಿದ್ದಾರೆ. ಆದ್ರೆ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಇದಕ್ಕೆ ಕೊನೆಯ ದಿನಾಂಕನ ಸಹ ಹೇಳಲಿಲ್ಲ. ಯಾವಾಗ ಬೇಕೋ ಕ್ಲೋಸ್ ಮಾಡ್ಬೋದು, ಅವ್ರಿಗೆ ಗೊತ್ತಿಲ್ಲ, ನಮ್ಗೇನೆ ಗೊತ್ತಿರೋದಿಲ್ಲ. ಸೊ ಒಂಥರ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ ಆಗಿರುತ್ತೆ ಒಂದೊಂದ್ಸತಿ ಅಂತೂ. ಯಾಕಂದ್ರೆ ಈ ಕೊನೆ ಡೇಟು ಹೇಳೋದಿಲ್ಲ. ಈ ತರ ಮಾಡ್ಬಿಟ್ರೆ ಜನ ಏನ್ ಮಾಡ್ತಾರೆ, ಒಂದಿನ ಎರಡ್ ದಿನ ಅವಕಾಶ ಅಂತ ಹೇಳ್ಬಿಟ್ಟು ನುಗ್ಗಕ್ ಶುರು ಮಾಡ್ತಾರೆ, ಸರ್ವರ್ ಸಮಸ್ಯೆ ಕೂಡ ಏನೋ ಶುರು ಆಗ್ಬಿಡುತ್ತೆ. ಈ ತರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಈ ಸತಿ ಯಾವ್ದೇ ರೀತಿಯಾಗಿರುವಂತ ಲಾಸ್ಟ್ ಡೇಟ್ ಹೇಳಿಲ್ಲ. ಸೊ ನಿಮ್ಗೆ ಅಡ್ವಾಂಟೇಜ್ ಇದೆ. ದಯವಿಟ್ಟು ಹೋಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂತವ್ರು ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ ಅಂತ. ಸೊ ಈ ವಿಡಿಯೋ ಇಂದ ನಿಮ್ಗೆ ಇವತ್ತು ಒಂದು ಯೂಸ್ಫುಲ್ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ದಯವಿಟ್ಟು ಫಾಲೋ ಮಾಡ್ತಾ ಇರಿ. ಯಾವುದೇ ಕ್ವಿಕ್ ಅಪ್ಡೇಟ್ಸ್ಗಳು ಇದ್ರೂ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಅದರಿಂದ ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.